ಇದು ಎಷ್ಟು ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ, ಯಾರೇ ಇಷ್ಟು ಬಿಚ್ಚಿ ಹೇಳಿರಲ್ಲ ಪಾಪ. ನಾನು ಹೇಳಕತ್ತೀನಿ ಒಂದು ಒಳ್ಳೆ ವಿಚಾರಗಳಂತ ಹೇಳ್ಬೋದು. ಒಂದಷ್ಟು ಒಳ್ಳೆ ವಿಷಯಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋ. ಪಾರ್ಪಲ್ಲರು ಇಷ್ಟೊಂದು ಅವಕಾಶ ಬಂದವು, ಮನ ಉಪಯೋಗಿಸೋಣ ಅನಿಸ್ತೈತಿ. ಒಂದೊಂದು ಸರಿ ಯಪ್ಪ ಬೇಡ, ಯಾರ್ಯಾರಿಗೆ ಏನೇನಾಗುತ್ತೇನೋ, ನಾವು ಹೇಳಿದ ಮತ್ತೆ ಅವ್ರು ತೊಗೋಬೇಕು, ಅವ್ರು ಹಾಕ್ಕೋಬೇಕು, ಏನಾಗುತ್ತೇನೋ ಅಂತ ಒಂದ್ಸರಿ ಒಂದು ಮನ್ಸು ಹೇಳ್ತೈತಿ ಭಯ. ನಂಬ್ತಿರೋ ಬಿಡ್ತಾರೋ, ಎಷ್ಟು ಪ್ರಮೋಷನ್ ವಿಡಿಯೋ ಪ್ರಾಡಕ್ಟ್ಸ್ ಬಂದವಂದ್ರೆ ಮಾಡ್ರಿ ಅಂತೇಳಿ.
ಏನ ಏನ
ಚಂದ ಕುಣಿತೀಯ.
ಖಾರ ಐತಿ ಫುಲ್ ಹಂಗೆ ಐತಿ ಬಾಟಲ್, ಎರಡು ಐತ್ರಿ ಇದು ನೋಡ್ರಿ.
ಇನ್ನೊಂದು.
ನಿಮಿಷ ಬಲ್ಲವಳು 15
ತಿಂದು ಕಾಟಾಪಟ್ಟಿ ಹೇಳೋದಿಲ್ಲ ಪೈಖಾನೆ ಮಾಡಿ.
ಹಂಗಲ್ಪ ಹೊಟ್ಟೆ ಗಟ್ಟಿ ಅದ ನಾವು.
ಹ್ಞೂ.
ಆಲ್ಪ್ಸ್ ಗುಡ್ನೆಸ್ ರೋಸ್ಮೆರಿ ವಾಟರ್ ಮತ್ತು ಇನ್ನೊಂದು ಫರ್ಮಿಟೆಡ್ ರೈಸ್ ವಾಟರ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳತ್ತೀನಿ. ಇವತ್ತು ರವಿವಾರ. ಇವತ್ತಿನ ದಿನ ಏನೆಲ್ಲ ಆಕೈತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಪ್ಪ ಅಂದ್ರೆ, ಯಾಕೆ ಸ್ವಲ್ಪ ಜೋಶಲ್ಲಿ ಖುಷಿಯಲ್ಲಿ ಮಾತಾಡಕತ್ತೀನಿ ಅಂದ್ರೆ, ನಾನು ನಿಮ್ಗೆ ಕೆಲವೊಂದಿಷ್ಟು ಒಂದು ಸ್ವಲ್ಪ ಚಲೋ ವಿಷಯಗಳನ್ನು ಹೇಳೋದೈತಿ ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ನಿಮ್ಗೆ ಅನ್ಸ್ಬೋದು, ಏನು ರೀ ಒಂದೊಂದು ದಿವಸ ಹತ್ತ ಬಿಡ್ತೀರ, ಒಂದೊಂದು ದಿವಸ ಹಂಗೆ ಆತು ಹಿಂಗೆ ಆತು ಅಂತೀರ, ಒಂದು ನೆಕ್ಸ್ಟ್ ಡೇ ಅಲ್ಲೇ ಈ ಥರ ಹೇಳ್ತೀರ ಅಂತ ಅನಿಸ್ಬೋದು. ಏನು ಮಾಡೋಕ್ಕಾಗಲ್ಲ, ಜೀವನ ರೀ ಅದು, ರಿಯಲ್ ಲೈಫ್ ಇದು. ಏನು ಬರುತ್ತೋ ಅದನ್ನು ನಾನು ನಿಮ್ಮ ಜೊತೆಗೆ ಹೇಳೋದು. ಏನೋ ಒಂದು ಸ್ಕ್ರಿಪ್ಟೆಡ್ ಆಯಿತು, ಇನ್ನೊಂದಾಯ್ತು, ಡ್ರಾಮಾ ಆಯಿತು, ಅದು ಮಾಡೋಕ್ಕಂತೂ ಹೋಗೋದಿಲ್ಲ. ಈಗ ನಿನ್ನೆ ಮೊನ್ನೆ ಏನಾಗಿತ್ತು ಅದನ್ನ ಇವತ್ತು ಹೇಳ್ತೀನಿ, ಅದಕ್ಕೆ ಹಿಂದೆ ಏನಾಗಿತ್ತು ಅದನ್ನು ನೀನು ಹೇಳಿದ್ದೀನಿ. ಈ ಥರ ಗ್ಯಾಪ್ ಆಗಿರ್ತೈತಿ. ಲಾಗ್ ಒನ್ ಬೈ ಒನ್ ಬರ್ತಿರ್ಬೋದು ನಿಮ್ಗೆ ಹಂಗೆ ಅನ್ಸುತ್ತೆ ನೋಡೋರಿಗೆ. ಬಟ್ ಇದು ಒಂದೊಂದು ಒಂದೊಂದು ಘಟನೆ ನಡೆದು ನಡು ಗ್ಯಾಪ್ ಆಗಿರ್ತೈತಿ. ಯಾಕಂದ್ರೆ ಲಾಗ್ಸು ಸ್ವಲ್ಪ ಈಗ ಹಬ್ಬದಾಗ ಸ್ವಲ್ಪ ಲೇಟ್ ಆದವು ಹಾಕೋದು. ಹಂಗಾಗಿ ಅದೆಲ್ಲ ಹೇಳಿದ್ನಲ್ಲ, ಆ ಥರ ಮೋಸ ಆಗಿದೆಯಲ್ಲ, ಅದಾಗಿ ಹತ್ತತ್ರ ಮತ್ತೆ ಒಂದು ವಾರದ ಮೇಲೆ ಆಯಿತು. ಈಗ ನೆಕ್ಸ್ಟ್ ಈಗ 2 ದಿನದಿಂದ ಬಂದಿರುವಂಥ ಕೆಲವೊಂದು ಒಂದು ಒಳ್ಳೆ ವಿಚಾರಗಳಂತ ಹೇಳ್ಬೋದು. ಒಂದಷ್ಟು ಒಳ್ಳೆ ವಿಷಯಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ಆದ್ರೆ ಅದ್ರ ಬಗ್ಗೆ ಸ್ವಲ್ಪ ನಂಗೆ ಕ್ಲಾರಿಟಿ ಸರಿ ಸಿಗಾಕತ್ತಿಲ್ಲ, ಹಂಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೀವು ಏನು ಹೇಳ್ತೀರೋ ಅದ್ರ ಮೇಲೆ ನಾನು ಮುಂದೆ ಏನು ಮಾಡ್ಬೇಕಂತೇಳಿ ನಿರ್ಧಾರ ಮಾಡ್ತೀನಿ ರೀ. ಈಗ ಬರ್ರಿ, ಏನಪ್ಪ ಅಂದ್ರೆ ಇವತ್ತು ರವಿವಾರ ಬೆಳಗ್ಗೆ ಎದ್ದಾಗಿಂದ ಬರೀ ತಿಕ್ಕು ತಿಕ್ಕು ತೊಳಿ ತೊಳಿ ಕ್ಲೀನ್ ಮಾಡು, ಇದೇ ಕೆಲಸ ಆಗೈತಿ. ನಾಷ್ಟ ಸತಿ ಬೇರೆ ಏನೊಂದು ನಾಷ್ಟ ಮಾಡ್ಕೊಂಡಿಲ್ಲ. ಟೈಮ್ ಕರೆಕ್ಟ್ 11 ಗಂಟೆ ಆಗೈತೆ, 11:10 ಆಗೈತಿ. ಏನಾಯ್ತು ಅಂದ್ರೆ ರಾತ್ರಿ ಬಾಂಡೆ ತಿಕ್ಕಿದ್ದಿಲ್ಲ, ಅವಿಷ್ಟು ತಿಕ್ಕಿದೆ. ಅಡುಗೆ ಮನೆ ಫುಲ್ಲು ನೀನು ರಾತ್ರಿ ಕ್ಲೀನ್ ಮಾಡ್ದೆ ಮಲ್ಕೊಂಡೆ, ತಲೆನೋವು ಅಂತ ಅದಿಷ್ಟು ಮಾಡ್ಕೊಂಡು ಕೂತ್ಕೊಂಡೆ. ತರಕಾರಿ ರೀ ಒಂದೊಂದು ಕೆಟ್ಟಿರ್ತಲ್ಲ, ಅದನ್ನ ಸ್ವಚ್ಛ ಮಾಡೋದು ಅದು ಇದು ಅಂತೇಳಿ ಚಲೋ ಮಾಡ್ಕೊಂಡ್ರೆ ಮುಗಿದು ಹೋತು. ಒಂದರಿಂದ ಒಂದು ಕೆಲಸ ಮಾಡಿಬಿಟ್ಟೆ. ಹಾಗಾಗಿ ನಂದು ಬೆಳಗಿಂದ ಕೆಲಸ ಮುಗಿಯೋಕೆ ಇವತ್ತು 9, 9:30 ಆಯಿತು.
ಯಜಮಾನ್ರು ಏನು ಹೇಳಿದ್ರು, ಬೆಳಿಗ್ಗೆ ಎದ್ದುಗುಟ್ಲೆ ರೊಟ್ಟಿ ಮಾಡಿಬಿಡು, ಮಧ್ಯಾಹ್ನ ಮುಂಜಾನೆ ರೊಟ್ಟಿನ ಉಣ್ಣೋಣ, ರಾತ್ರಿ ಬೇಕಾದ್ರೆ ಸ್ಪೆಷಲ್ ಮಾಡುವಂತ ಏನಾದರೂ ಅಂದಿದ್ರು. ಹ್ಞೂ ಅಂದ್ಕೊಂಡು ನಾನು ಅದನ್ನ ಪ್ಲ್ಯಾನ್ ಇಟ್ಕೊಂಡು ಎದ್ದಕ್ಕೆ, ಆದರೆ ಈ ಕೆಲಸ ಆಗ್ಬಿಡುತ್ತೆ. ಹಾಗಾಗಿ ತನು ಮನು ಇಬ್ಬರು ಹಸಿವು ಅಂತ ಹೇಳತ್ತಿ, ನಮ್ಗೆ ರೊಟ್ಟಿ ಪಲ್ಯ ಬೇಡ ಅಂತ ನಿಂತರು. ಬೆಳಿಗ್ಗೆ ಎದ್ದು ರೊಟ್ಟಿ ಪಲ್ಯ ಉಣ್ಣಲ್ರಿ ಅವ್ರು, ಜಗಳ ಮಾಡ್ತಾರೆ. ಹಾಗಾಗಿ ಏನು ಮಾಡಿದೆ, ನಿನ್ನೆ ಸ್ವಲ್ಪ ಅನ್ನ ಉಳಿದಿತ್ತು ರಾತ್ರಿದು, ಅದನ್ನ ಸ್ವಲ್ಪ ಪುಳಿಯೋಗರೆ ಹಾಕಿಕೊಟ್ಟೆ, ತಿಂದರು. ತಿಂದು ಇವತ್ತಿನ ಜಳಕ್ಕಿಲ್ಲ ಏನಿಲ್ಲ, ಇನ್ನೂ ನಂದು ಇಲ್ಲರಿ ಅವ್ರದ್ದು ಇಲ್ಲ. ಅವ್ರನ್ನ ಆಟ ಆಡ್ತಿ ಆಟ ಆಡ್ತಿ ಅಂತ ಕಿರಿಕಿರಿ ಕೊಟ್ಟರು. ಸರಿ ಹೋಗ್ರಿ ಅಂತ ಅಂದೆ. ಅವರು ಒಬ್ಬ ಫ್ರೆಂಡ್ ಒಬ್ಬರು ಮಾಡ್ಕೊಂಡಾರಲ್ಲ, ಅವ್ರ ಮನೆಗೆ ಹೋಗ್ಯಾರ, ಈಗ ಎದುರುಗಡೆ ಮನೆಗೆ ಅಲ್ಲಿ ಆಟ ಆಡೋಕೆ ಹೋಗ್ಯಾರ. ಈಗ ನಾವು ನಮ್ಮ ಕೆಲಸನ ಚಾಲು ಮಾಡ್ಕೊಂಡಿವಿ. ಯಜಮಾನ್ರು ರೊಟ್ಟಿ ಆತ ಬರಲೇ ತಿನ್ನಕ್ಕ ಅಂತ ಫೋನ್ ಹಚ್ಚಿದ್ರು. ಸಡಗರ ನಂದೊಂದು ಅದಿಷ್ಟು ಮಾಡಿ ಅವ್ರಿಗೆ ನಾಷ್ಟ ಹಾಕ್ಕೊಟ್ಟು ನಾನು ವಿಡಿಯೋ ಎಡಿಟ್ ಮಾಡ್ಕೊಂಡು ಕೂತ್ಬಿಟ್ಟೀನಿ. ಟೈಮ್ ಹೋಗ್ಬಿಟ್ಟೈತ್ರಿ. ಇಲ್ಲ ಇಷ್ಟೊತ್ತಿಗೆ ರೊಟ್ಟಿ ಆಗಿ ರೊಟ್ಟಿ ಪಲ್ಯ ಆಗಿ ಹಳೆ ಮಾತಾಗಬೇಕಿತ್ತು ನಾನು ಅಂದ್ಕೊಂಡಂಗೆ ಮಾಡಿದ್ರೆ. ಮತ್ತು ಈ ವ್ಲಾಗ್ ಬಿಡಂಗಿರಲ್ಲ ರೀ. ಹಾಗಾಗಿ ವ್ಲಾಗ್ ಎಡಿಟ್ ಮಾಡ್ಕೊಂಡು ಕೂತ್ಬಿಟ್ಟೆ. ಟೈಮ್ ಮುಗಿದ ಗೊತ್ತಾಗಿಲ್ಲ, ಒಂದು ತಾಸು 1.5 ತಾಸು ಅಲ್ಲೇ ಹೋಗ್ಬಿಡ್ತು. ಹಾಗಾಗಿ ಈಗ ಚಾಲು ಮಾಡೀನಿ. ಬರ್ರಿ ಈಗ ನಾನು ತಿನ್ನಂತ ತೋರಿಸ್ತೀನಿ. ತರಕಾರಿ ತರ್ತೀನಿ, ಮೊದಲು ರೊಟ್ಟಿ ಮಾಡಿಡು ಅಂತಂದರು. ಹಾಗಾಗಿ ನಾನೀಗ ರೊಟ್ಟಿಗೆ ಹಿಟ್ಟು ಹಾಕಿಟ್ಟೀನಿ ರೀ. ಇಲ್ಲಿ ಜಿಗಟು ರೆಡಿ ಮಾಡಿ, ಇನ್ನೂ ಜಿಗಟು ಇಟ್ಟಿಲ್ಲ ನೋಡಿರಿ, ಹಿಟ್ಟು ಸಾಣಿಸಿಟ್ಟೀನಿ. ಈ ಕಡೆಗೆ ಜಿಗಟು ಹಾಕ್ಕೊಳಕತ್ತೀನಿ ನೋಡಿರಿ. ಹಾಲು ತೊಗೊಂಬಂದು ಒಂದು ಸಣ್ಣ ಪ್ಯಾಕೆಟ್ ಹಾಲು ತರಿಸಿದ್ದೆ, ನಾವು ಬೇಕೆ ಚಾ ಮಾಡ್ಕೊಂಡು ಕುಡ್ದೀನಿ. ಈಗ ಜಿಗಟು ಕುದೀಲಿ. ಸ್ನೇಹಿತರೆ, ಈಗ ನೋಡಿರಿ, ನಾನು ರೊಟ್ಟಿ ಅದೆಲ್ಲ ಮಾಡೋಕ್ಕಂತನ ಮಾಡತ್ಲೇ ಯಜಮಾನ್ರು ಬಂದರು. ಈ ಕಡೆ ಅಲಸಂದಿ ಕಾಳು ಕುದಿ ಹಾಕಿದ್ದೆ, ಅದನ್ನ ಪಲ್ಯ ಮಾಡಿದ್ವಿ. ಮಾಡಿ ನೋಡಿರಿ ಈಗ ಊಟ ಮಾಡಕತ್ತೀವಿ ಅಲಸಂದಿ ಕಾಳು. ನಂಗೆ ಕಾಲ್ ಬಂದಿತ್ತು, ಕಾಲ್ ಮಾತಾಡಕತ್ತಿದ್ದೆ. ಇದು ಒಂದು ದಿನದ ಲಾಗು ಇಲ್ಲಿವರೆಗೂ. ಇಲ್ಲಿಂದ ನೆಕ್ಸ್ಟ್ ಮುಂದಕ್ಕೆ ಚಾಲು ಆಗುತ್ತಲ್ಲ ರೀ, ಅದು ನಿನ್ನೆ ಲಾಗು. 2 ದಿನದ್ದಾಗೈತಿ ಇದು ಲಾಗು. ಆದ್ರೆ ನಡುವೆ ಗ್ಯಾಪ್ ಆಗೈತಿ ಮಿಡ್ಲ್ ಒಂದು ಲಾಗು. ದಯವಿಟ್ಟು ಆ ಥರ ಏನು ಅನ್ಕೋಬೇಡ್ರಿ, ಯಾಕಂದ್ರೆ ಕಂಟಿನ್ಯೂ ಹಾಕೋಕೆ ಆಗಿರಲ್ಲ ಒಂದೊಂದು ಸರಿ. ಇದು 2 ದಿನದ ಲಾಗ್ ಆಗೈತಿ. 2 ದಿನನ ನಡು ಮತ್ತೆ ಒಂದು ದಿನ ಗ್ಯಾಪ್ ಆಗೈತಿ, ಅದು ಇದ್ರಾಗ ಸೇರಿಲ್ಲ. ನೋಡಿರಿ, ರೊಟ್ಟಿ ಅಲಸಂದಿ ಕಾಳು ಪಲ್ಯ ಮೊಸರು ಊಟ ಮಾಡಕತ್ತೀವಿ ಎಲ್ರೂ. ಆಮೇಲೆ ಇದು ನೆಕ್ಸ್ಟ್ ಡೇ ಮತ್ತೆ ಲಾಗ ಕಂಟಿನ್ಯೂ ಮಾಡೇನಿ ರೀ. ಏನು ವಿಷಯ ಹೇಳಿದ್ನಿ ಅನ್ನೋದನ್ನು ನೆಕ್ಸ್ಟ್ ಹೇಳೀನಿ.
ಬೇಗ ಬಂದ್ರಿ 2 ಗಂಟೆ ಒಳಗೆ. ಇವತ್ತು ಬಿಸಿಲು ನೋಡಿದ್ರೆ ಭಾಳ ಐತಿ, ಇನ್ನೂ ಜಲ್ದಿ ಬಂದಿದೆ. ಖಾರ ಹೇಳಿಲ್ಲ, ಖಾರ ಕಲೆ ಐತೆ ಅಂತ ಖಾರ ಹುಡ್ಕಾಡ್ಕೊಂತ ಹೋದೆ. ಇದೇನಿದೆ ಕೆಂಪು ಕೆಂಪು ಟಮಾಟನ ಇಷ್ಟೊತ್ನಾಗ?
ಅಯ್ಯ, ಮತ್ತೆ ಸಾರು ಮಾಡ್ಬೇಕಲ್ಲ, ಶೇಂಗಾ ಕಾಳು ಸಾರು.
ಹಾಂ,
ಏನು ಗೊತ್ತ್ರಿ, ಇದು ಸರಿ ಹೇಳ್ತೀನಿ
ಗೊತ್ತಿಲ್ಲ ರೀ. ಹಾಂ,
ಇನ್ನು ಸರಿ ಇನ್ನು ಸ್ವಲ್ಪ.
ಹ್ಞೂ,
ಸ್ನೇಹಿತರೆ, ನಾನು ಸ್ಟಾರ್ಟಿಂಗ್ welcome ಅದೆಲ್ಲ ಕೊಟ್ಟಿದ್ದು ಸಂಡೇ ದಿನದ ಕ್ಲಿಪ್ ಆಗಿರ್ತೈತೆ, ಅದು ನಿಮಗೆಲ್ಲ ಗೊತ್ತಾಗೈತೆ ಅಂತ ಸಂಡೇ ಅಂತ ಹೇಳೀನಿ. ಅದಾದಮೇಲೆ ಅವತ್ತಿನ ದಿನದ ಬೇರೆ ಇರ್ಕ ಸೇರ್ಸ್ಕೊಂಬಿಟ್ಟೀನಿ. ಹಾಗಾಗಿ ಅಲ್ಲಿ ಆ ಕ್ಲಿಪ್ ಒಳಗೆ ಫಸ್ಟ್ ಹೇಳಿದ್ನಲ್ಲ, ಆ ಕ್ಲಿಪ್ ಒಳಗೆ ಏನು ಹೇಳಿದ್ನ ಅದನ್ನ ಇವತ್ತು ಶೇರ್ ಮಾಡ್ಕೊತೀನಿ ವಿಡಿಯೋನ. ಮತ್ತು ಇದು ನ್ಯೂ ಲಾಗ್ ಇನ್ನೊಂದು ದಿನದ್ದು, ಸೇಮ್ ಡ್ರೆಸ್ ಐತಿ ಹಂಗೆ ಅನ್ಬಾಡ್ರಿ, ಇದು ಮತ್ತೆ ಅದಾಗಿ 2 ದಿನದ್ದು. ಈಗ ಮಧ್ಯಾಹ್ನ ಅಡುಗೆ ಮಾಡಾಕತ್ತೀನಿ ರೀ. ಭಾಳ ಡಿಸ್ಟರ್ಬೆನ್ಸ್ ಆಗತೈತನ? ಇಲ್ಲ ಇಲ್ಲ, ನನ್ನ ಧ್ವನಿ ಕೇಳ್ತಿಲ್ಲ.
ಇಲ್ಲ, ಹಾಂ, ಅದು ಬಂದ್ ಮಾಡಿ ಚಿರ್ ಚಿರ್ ಅನ್ನೋದು.
ಅಯ್ಯೋ ಗ್ಯಾಸ್ ಅದು, ಅದು ಹೆಂಗೆ ಬಂದ್ ಮಾಡಿ
ಈ ಕಡೆ ಬಂದು ಏನೋ ಮಾತಾಡು.
ಊರಿಬೇಕಾ? ಒಳ್ಳೇದು ಒಳ್ಳೇದು.
ಹ್ಞೂ ಬ ಖಾರ ಟೆಸ್ಟ್ ಮಾಡೋ, ಖಾರ ಐತೆ, ಸಿಹಿ ಐತಿ. ಗಿರಣಿ ಒಳಗೆ ತೊಗೊಂಬಂದಿದ್ದು, ಅಂಗಡಿ ಒಳಗೆ ಅಲ್ಲ ಅದು. ಮತ್ತು ಅಲ್ಲಿ ಗಿರಣಿ ಹೋದ್ನಿ.
ಅಲ್ಲಿ ಕುಟ್ಟಿಸ್ತಿರ್ತಾರಲ್ಲ, ಕೊಡ್ತಾರ ಅವ್ರು.
ಹ್ಞೂ, ಹಾಂ, ಇಲ್ಲಿ ಕೊಡ್ತಾರ ಅವ್ರು. ಈ ಕಡೆ ಹನುಮಂತರ ಗುಡಿ ಕಡೆ ಐತಲ್ಲ, ಅಲ್ಲಿ ಅವ್ರು ಕೊಡ್ತಾರ.
ಹ್ಞೂ.
ಚಂದ ಕೊಂಡಿರ್ತೀಯ.
ಖಾರ ಐತಿ, ಬಿಸಿ ಬಿಸಿ ಅನ್ನ ಇರಬೇಕು, ಬೇರೆ ಏನು ಬೇಡ. ಒಂದು ಡ್ರಾಪ್ ಎಣ್ಣೆ ಹಾಕೊಂಡು ತಿನ್ನಾಕತ್ತಿದ್ರೆ ಒಂದು ಸೈಡ್ ಉಪ್ಪಿನಕಾಯಿ ಇಟ್ಕೊಂಡ್ಬಿಟ್ರೆ ಸ್ವರ್ಗ. ಈ ರುಚಿ ಉಂಡರ್ಗೆ ಗೊತ್ತಿರ್ತೈತಿ. ಅದಕ್ಕೆ ಹಂಗೆ ಹಾಡಾಕತ್ತೀನಿ ಅಷ್ಟೇ, ಮತ್ತೇನಿಲ್ಲ.
ನಂಗೆ ಒಣ ಅದು ಅಷ್ಟೇ ಅಂತ ಗೊಡ್ಡ ಖಾರ ಮಾಡಿದ್ದೆ, ಅದು ಇಲ್ಲ. ಗೊಡ್ಡ ಖಾರ ಕೊಟ್ರೆ ಅವೇನು ಉಳಿತೈತಿ, ಹಗುರ ಇರ್ತೈತೆ ಅದು.
ಎಷ್ಟಿಗಿರುತ್ತೆ? ಚಲೋ ಐತಿ ಖಾರ, ಮಸಾಲೆ ಖಾರ.
ಮಸಾಲೆ ಖಾರ ಇದಕ್ಕೆ 70 ರೂಪಾಯಿ, 80 ಅಂದರೆ 70 ರೂಪಾಯಿ ಮಾಡಿ ಪರಿಚಯ.
ಇದಕ್ಕೆ ನೀನೇನ್ ಇದನ್ನ ಒಬ್ಬಳೇ ತಿಂದು ಮುಗಿಸ ಬಲ್ಲಳು 15
ಹ್ಞೂ ಹ್ಞೂ ತಿಂದು ಕಾಟಾಬಿಟ್ಟು ಹೇಳೋದಿಲ್ಲ ಪೈಖಾನೆ ಮಾಡಿ.
ಹಂಗಲ್ಪ ಹೊಟ್ಟೆ ಗಟ್ಟಿ ಅದ ನಾವು.
ಹ್ಞೂ, ಜಂಪ್ ಮಾಡ. ಇವೇನು ಸ್ಕೂಲಿಗೆ ಹೋಗಿಲ್ರಿ ಇವ, ಮನ್ಯಾಗಿಲ್ಲ. ಅವ್ರ ಮಮ್ಮಿ ಜೊತೆ ಟೈಮ್ ಪಾಸ್ ಮಾಡೋದು ಮಾಡೋದು. ಸ್ಕಿನ್ ಬರ್ಬೇಕಂತ ನಾನು ಸ್ವಲ್ಪ ಗಾಯ ಆಗಿತ್ತಲ್ರಿ ಮೊನ್ನೆ, ಆ ಗಾಯ ಸ್ಕಿನ್ ಬರೋರ್ಗೂ ಹೋಗಂಗಿಲ್ಲ ಅಂತವು.
ಈಗ ಬಟ್ಟೆ ಅದಾವ್ರಿ, ಮಡ್ಚ್ಬೇಕು ಅವ್ನು ಒಗ್ದಿದ್ದು. ಇವತ್ತಿನ ಇನ್ನೂ ಬಟ್ಟೆ ಒಗಿಬೇಕು. ಇನ್ನೊಂದು ಏನಂದ್ರೆ ಬೆಳಗ್ಗೆ ಮನ್ವಿತಿಗ, ಈಗ ಮಧ್ಯಾಹ್ನ ಬಂದಾರೆ ಇವ್ರು ಊಟಕ್ಕಾಲೆ. ಬೆಳಗ್ಗೆ ಮನ್ವಿತಿಗ ಹಿರಿಕಾಯಿ ಪಲ್ಯ ಮಾಡಿ ಅನ್ನ ಮಾಡ್ಕತ್ತಿದ್ರಿ. ಪಲ್ಯ ಐತಿ, ಅನ್ನ ಐತಿ, ನಿನ್ನೆ ರೊಟ್ಟಿ ಅದಾವು, ಸಾರು ಇಲ್ಲ, ಒಣ ಒಣ ಆಗುತ್ತೆ.
ಹ್ಞೂ
ಸಾರು ಇಲ್ಲ ಅಂದ್ರೆ ಊಟನ ಇಲ್ಲ ಅಲ್ಲ ಅಲ್ರಿ.
ಹ್ಞೂ ಹ್ಞೂ ಹ್ಞೂ
ಮೊಸರು ಸಾರು ಅವೆರಡು ಇದ್ರ ಊಟ ನಮ್ಗೆ ನಮ್ಮ ಉತ್ತರ ಕರ್ನಾಟಕದವ್ರಿಗೆ.
ಹ್ಞೂ
ಹಾಗಾಗಿ ಸಾರು ಮಾಡಕತ್ತೀನಿ. ಅದಕ್ಕೆ ಬ್ಯಾಳಿದ್ ಬ್ಯಾಡ ಅಂತೇಳಿ ಶೇಂಗಾ ಕಾಳು ಟೊಮೆಟೊ ಮಿಕ್ಸ್ ಮಾಡಿ ಶೇಂಗಾ ಕಾಳು ಸಾರು ಮಾಡಕತ್ತೀನಿ.
Hi. Hi, Viva.
Hi viewers ಹೇಳ್ರಿ, how was the date?
29.
How was the day? ಚಲೋ ಐತೆ, ಚಲೋ ಐತ್ರಿ ಇವತ್ತಿನ ದಿನ. ಹಿಂಗೆ ಆಟ ಆಡಿದ್ರಿ ಅವ್ರ ಮಮ್ಮಿ ಜೊತೆ. ದಿನ ವಿಡಿಯೋ ಅಪ್ಲೋಡ್ ಆಗಿ ಅಂಗಡಿ ಬರ್ತಾರೆ ರೀ.
Hi, Mommy.
ಹ್ಞೂ, ಹೇಳ ಮಮ್ಮಿ. ಹಾಂ, ಏನು ಚರ್ಚ್ ಆಡೋದು ಮುಗೀತಾ?
ಹಾಂ, ಮುಗೀತು. ಶೇಂಗಾ ಕಾಳು ಟೊಮೆಟೊನ ಹುರಿದವ್ರಿ. ಬಿಸಿ ಬಿಸಿ ಹಾಕಾಕತ್ತೀನಿ,
ಹ್ಞೂ,
Mama.
ಏನು ಅನ್ಬೇಡ್ರಿ.
ಸಾರು ಶಾಕ್ ಅದನ್ನ.
ಇದು ಎಣ್ಣೆ ಬೇಕು ಆಚೆ ಹಾಕತ್ನಿ, ಸ್ವಲ್ಪ ಆರಿಂದ ಹಾಕಿ ಮಿಕ್ಸಿ.
ಹಾಂ,
ಅದ್ರಾಗ ಬಿಟ್ರೆ ಮತ್ತೆ ಇನ್ನೂ ಸ್ವಲ್ಪ ಸ್ವಲ್ಪ ಫ್ರೈ ಹಾಕವು ಶೇಂಗಾ ಕಾಳು. ಅದಕ್ಕೆ ತೆಗೆದೆ.
ಹೌದಾ?
ಈಗ ಇದನ್ನ ರುಬ್ತೀನಿ ರೀ. ರುಬ್ಬಿ ಇದ್ರಾಗ ಸಾರಿಗೆ ಒಗ್ಗರಣೆ ಕೊಟ್ರೆ ಮಸ್ತ್ ಸಾರು ಆಕೈತಿ. ಇದಕ್ಕೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಶುಂಠಿ ಹಾಕ್ತೀನಿ ರೀ.
ಹ್ಞೂ,
ಜೀರಿಗೆ ಹಾಕಿ ರುಬ್ತೀನಿ ಅಷ್ಟೆ.
ಕ್ಯಾಂಟ್ರೇಟ್ ನಾನು ಜಳಕ ಮಾಡಿ ಬರ್ತೇನೆ ರೀ, ಕಲ್ಸೈತಿ.
ಪಲ್ಯ ಹೀರೆಕಾಯಿ ಪಲ್ಯ ಅದನ್ನ ತೆಗೆದು ಬಳಿಚಿಟ್ಟು ಅದ್ರ ಸಾರು ಮಾಡತ್ತೀನಿ.
ಹ್ಞೂ ಹ್ಞೂ ಹ್ಞೂ,
ಬಾಂಡೆ ಉಳಿಸ್ತೀವಿ ನಾವು.
ವೆರಿ ಗುಡ್. ನೀವು ನಿಮ್ಮ ಲೆಕ್ಕದಾಗ ಇರ್ತೀರಿ ಬಿಡಪ್ಪ.
ಹೌದು, ಮತ್ತೆ ಇಲ್ಲಾಂದ್ರೆ ಬರೀ ಅದ್ರ ದಿಗುಡಿ ಬಾಂಡೆ ತಿಕ್ಕದ ಆದೈತೆ ನಮ್ಮ ಕೆಲಸ, ಬೇರೆ ಅದಕ್ಕೆ ಟೈಮ್ ಸಿಗಲ್ಲ ನೋಡು. ಸ್ನೇಹಿತರೆ, ಈಗ ನೋಡ್ರಿ, ಸಾರು ಮಾಡಿದೆ, ಊಟ ಮಾಡಾಕತ್ತೀವಿ. ಇವ್ರು ಅರ್ಜೆಂಟಾಗಿ ಏನೋ ಬಾಗಲಕೋಟೆ ಹೋಗ್ತಾರಂತ, ಏನೋ ಕೆಲಸ ಐತಂತ ಜಳಕ ಮಾಡಿ ತಯಾರಾಗ್ಯಾರ. ಈಗ ಊಟ ಮಾಡಿ ಹೋಗ್ತಾರ. ಅನ್ನ ಸಾರು ರೊಟ್ಟಿ ಪಲ್ಯ. ನಾವು ನೋಡ್ರಿ ಎಲ್ಲ ತಂದಿಟ್ಕೊಂಡ್ರೆ ಕೆಲಸ ಆತತ. ಒಂಚೂರು ನಂಗೆ ಎಷ್ಟು ಬೇಕಷ್ಟು ಖಾರ ತಗೊಂಬಂದ್ಕೊಂಡಿಟ್ಟಿನಿ.
ಹ್ಞೂ, ಮೊನ್ನೆ ಅಂಗಡಿಗೆ
ಹ್ಞೂ.
ಚಾನಲ್ ಹೆಸರು ಅಕ್ಷಿವಲ್ಲ, ಒಂದು 3-4 ಮಂದಿ ಹುಡುಗರು ಚಾ, ಈಗ ಹುಡುಗರು ಅಷ್ಟೇ ಚಾ ಕೊಡಂಗಿಲ್ಲ, ಬೆಳಗ್ಗೆ ಸಾಯಂಕಾಲ ಕೊಡ್ತಿದ್ರು.
ಹ್ಞೂ ಹ್ಞೂ
ಈಗ ಬಂದ್ ಮಾಡ್ಯಾರಂತ, ಚಾದ ಮೆನು ತೆಗ್ದಾರಂತ.
ಹ್ಞೂ
ಹಾಗಾಗಿ ಅಲ್ಲಿಂದ ಕುಡಿಬೇಕಂದ್ರೆ ಪಾರ್ಸಲ್ ಒಯ್ತಾರಲ್ಲ, ಅದು ನೋಡಿ ಓದಿ ಹೇಳಿದ್ರು.
ಹ್ಞೂ
ನಂಗೆ ವ್ಲಾಗ್ ಏನು ನಂಗೆ ಅಷ್ಟು ಇಷ್ಟ ಆಗಲ್ಲಣ್ಣ, ರೀಲ್ಸ್ ಮಾಡೋಣ ಚಂದ ಮಾಡ್ತಾರೆ ರೀಲ್ಸ್ ಅಂತ.
ಹ್ಞೂ
ಆಮೇಲೆ ಅಕ್ಕ ಭಾಳ ಇನ್ನೋಸೆಂಟ್ ಅದ ಅಣ್ಣ ಅಂತ.
ಹ್ಞೂ ಹ್ಞೂ
ವ್ಲಾಗ್ ನೋಡಲಿಲ್ಲ ನೀ ಅಂತ ಅಂದೆ. ನಾವು ವ್ಲಾಗ್ ನೋಡೋಕೆ ಇಷ್ಟು ಟೈಮ್ ಇರಂಗಿಲ್ಲಣ್ಣ, ಜಾಸ್ತಿ ರೀಲ್ಸ್ ಹೈಲೈಟ್ ರೀಲ್ಸ್ ನೋಡಿದ್ವಿ, ಚೆನ್ನಾಗಿ ನೀವು ರೀಲ್ಸ ಮಾಡ್ರಣ್ಣ ಅಂತ.
ಹ್ಞೂ ಹ್ಞೂ ಹ್ಞೂ
ಯೂಟ್ಯೂಬ್ ರೀಲ್ಸ್ ಮಾಡಿದ್ರೆ ಪೇಮೆಂಟ್ ಬರಂಗಿಲ್ವಾ
ಹಾಂ
ಅಂತಂದೆ. ಆಮೇಲೆ ಅದಕ್ಕೂ ಪ್ರಮೋಷನ್ ಬರ್ತಾವ, ನಾ ರೀಲ್ಸ ಮಾಡಿರಿ ಅಲ್ಲ, ನಮ್ಗೆ ಯಾಕೆ ಮಾಡಕ್ಕೆ ಬರಂಗಿಲ್ವಾ ಅಂತಂದೆ.
ಹ್ಞೂ
ನೀವು ಸುಮ್ಮನೆ ಅಣ್ಣ, ಅಕ್ಕಾಗ ಮುಂದೆ ರೀಲ್ಸ್ ಮಾಡೋಕೆ ಹೋದ್ರೆ ನೀ ಹಿಂದೆ ಸುಮ್ಮನೆ ನಿಂಗೆ ಎಷ್ಟು ಬರುತ್ತೆ ಅಷ್ಟು ಮಾಡೋಣ ಅಂತ ಹೇಳಿದ್ರು. ಹುಡುಗ ಸಜೆಷನ್ ಕೊಟ್ಟಾರ ಅವ್ರು ರೀಲ್ಸ್ ಮಾಡ್ಬೇಕಂತ.
ಹ್ಞೂ ಹ್ಞೂ ಮತ್ತು ಎಂಟರ್ಟೈನ್ಮೆಂಟ್ ಅಂದ್ರೆ ಅದನ್ನ ಅದಕ್ಕೆ ಹೋಗೋದು ಜಾಸ್ತಿ.
ಹ್ಞೂ
ಹ್ಞೂ
Mummy.
ವಾ ಮಮ್ಮಿ ಮಮ್ಮಿ.
ಅದಕ್ಕೆ ಮ್ಯಾಚಿಂಗ್ ಒಂದು ರೀಲ್ಸ್ ಮಾಡಂಬ.
ಹ್ಞೂ ಸರಿ. ಹ್ಞೂ ಹ್ಞೂ 5 ಗಂಟೆ ಆಗತ್ತೆ ರೀ ನಾವು
ಹ್ಞೂ ಹಾಗೆ ಬಾಗಲಕೋಟೆಗೆ ಹೋಗ್ಬೇಕು, Time ಇರಲಿ ಬಿಡ್ರಿ ನಮ್ಗೆ ಅಷ್ಟು ಇದು ಮಾಡಕ್ಕೆ.
Mummy. Mummy.
ಹ್ಞೂ ಓ
Mummy. ಎನ್ನ ಪಡ್ಡ.
ಪಡ್ಡ. ಹ್ಞೂ ಅಯ್ಯೋ ನೀನು ಕೆಂಪಿ ಬಾ, ಊಟ ಮಾಡು ಬಾ.
ಬಾಕಂತ ಊಟ ಮಾಡು ಬಾ
ತವ.
ಬಾ.
ಹಾಗಾದ್ರೆ ಒಂದು ಆರ್ಡ್ರ್ ಐತೆ, ಒಯ್ತೀರಾ? ಅರ್ಜೆಂಟ್ ಐತೆ ಅದು, ಇವತ್ತು ಆಗೈತೆ, ಒಯ್ದು ಬಿಡ್ರಿ. ಪೋಸ್ಟಿಗೆ ಕೊಟ್ಬಿಟ್ರೆ ಅವ್ರು ಹಾಕಿ ಹಾಕ್ತಾರೆ, ಹಾಕಿ ಕಳಿಸ್ತಾರಲ್ಲ, ಕೊಟ್ಟು ಹೋರಿ.
ಹ್ಞೂ
ಬೇಕಾದ್ರೆ ಬರುವಾಗ ಇದು ಆಗಿರ್ತೈತಿ, ಇಸ್ಕೊಂಬ ಚೀಟಿ.
ಹ್ಞೂ ಸರಿ.
ಇದೊಂದು ಈಗ ಆಗಿದ್ದ ಆರ್ಡ್ರ್ ಇದು, ಪಟ್ಟಂಗೆ ಕಳಿಸ್ಬೇಕು ಇದೊಂದು ಸೀರೆನ.
ಹ್ಞೂ.
ಇದೇನು ಸಿಟಿ ಐತಿ ಕೊರಿಯರ್, ಸಂಜೆ ಕಳಿಸ್ತೀನಿ ಈ ಸೀರೆ, ಇದನ್ನು ಈಗ ಕಳಿಸ್ಬೇಕು. ಏ ಬಾರ ಊಟ ಮಾಡು, ಪ್ಲೇಟ್ ತಂಬು ನನಗೆ ನಿನಗೊಂದು ಪ್ಲೇಟ್. ಓಡೋಗೋ. ಈ ಹುಡುಗ ಅವಾಗ ಅವಾಗ ಸ್ಟ್ಯಾಚು ಆಗ್ಬಿಡ್ತೈತ್ರಿ, ಹಿಂಗೆ ಮಾಡ್ತೈತ್ರಿ ಬರೀ ಸೋಗನ. ಹೊಕ್ಕಿ ಇಲ್ಲಿ. ಸ್ನೇಹಿತರೆ ಈಗ ನೋಡ್ರಿ, ನಾನು ಬರ್ತೀನಿ ನಾನು ಬರ್ತೀನಿ, ಕಡಿಮೆ ಅವರು ಬರೋದಿಲ್ಲ ಹಾಗೆ ಕ್ಯಾಮ್ರಾಕ.
ಹಸಿಮೇತ್ವೆ.
ಈಗೀಗ ಭಾಳ ಬ್ಯುಸಿ ಆಗ್ಬಿಟ್ಟಿರ್ತಾರೆ ಅವರು. ಎದ್ರಾಗ ಹೇಳ್ರಿ ಹೊಡೆದಾಡೋದ್ರಾಗ ದೊಡ್ಡವರಾಗತ್ತಾರಲ್ಲ, ಬರೀ ಹೊಡೆದಾಡೋದೇ ಕೆಲಸ. ಇವತ್ತು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಚಾಲೂ ಮಾಡ್ರೆ, ಲಾಗ್ ಚಾಲೂ ಮಾಡಕ್ಕೆ ಬಿಟ್ಟಿಲ್ಲ.
ಬಾಬು ದೊಡ್ಡಿ ಹಿಂದೆ ನೋಡಿ, ದೊಡ್ಡಿ ಹಿಂದೆ ದೊಡ್ಡಿ.
ನಾ ಬರೋವರೆಗೆ ವೇಟ್ ಮಾಡಂತ ಹೋಮ್ವರ್ಕ್ ಮುಗಿಸಿ ಎತ್ತಿಟ್ಟು ಬಂದಾನ್ರಿ ಈಗ ಮನ್ವಿತ್. ಬಾ ಹೋದಲ್ಲ ಇಷ್ಟನಾ? ಸ್ನೇಹಿತರೆ ಈಗ ಸಂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು, ಕೆಲಸ ಅಂದರೂ ಇನ್ನೂ ಬಾಂಡೆ ಉಳ್ಸೀನಿ ರೀ, ಎಲ್ಲ ಒಟ್ಟಿಗೆ ತಿಕ್ಬಿಡ್ತೀನಿ ಊಟ ಮಾಡಿಂದ.
ಉಂಡ.
ಬಾಂಡೆ ಉಳ್ಸೀನಿ. ಇದು ಆರ್ಡ್ರು ಇದು ಅವಿಷ್ಟು ಪ್ಯಾಕ್ ಮಾಡ್ಕೊಂಡು ಕೂತ್ಕೊಂಡೆ ಇಷ್ಟೊತ್ತು. ಮೊಬೈಲಲ್ಲೇ ಬ್ಯುಸಿ ಆಗ್ಬಿಟ್ಟೀನಿ. ಹಂಗೆ ಸ್ವಲ್ಪ ಕಣ್ಣು ನೋಡ್ರಿ ಚೇಂಜ್ ಆಗ್ಯಾವು, ಮಕ್ಕೊಂಡು ಎದ್ರಾಗತೆ ಆಗ್ಯಾವು,
ಎಲ್ಲಿ?
ತೆಳ್ಳಗಾಗತೈತಿ ಮೊಬೈಲ್ ನೋಡಿ ನೋಡಿ. ಈಗ ರಾತ್ರಿ ಅಡುಗೆ ಮಾಡ್ಬೇಕು, ಅಡುಗೆಗೆ ತನು ಕೇಳಾಕತ್ತಿದ್ನಲ್ರಿ ಮಧ್ಯಾಹ್ನ ಪುಂಡಿ ಸೊಪ್ಪಿನ ಚಟ್ನಿ ಮಾಡು ಚಟ್ನಿ ಮಾಡು ಅಂತೇಳಿ ಯಜಮಾನ್ರು ಬಾಗಲಕೋಟೆಯಿಂದ ಬರುವಾಗ ತೊಗೊಂಬಂದಾರ ಪುಂಡಿ ಸೊಪ್ಪು.
ಏನದು? ಎಲ್ಲ ಹೂವನ್ನು.
ಅದ್ರ ಜೊತೆ ಚಟ್ನಿ ಮಾಡ್ತೀನಿ ರೀ. ಚಟ್ನಿ ಮಾಡಿ ಚಪಾತಿ ಮಾಡಬೇಕು, ಸ್ವಲ್ಪ ಅನ್ನಾನು ಮಾಡ್ಬೇಕು ರೀ. ಯಾಕೆ ಬೆಳಿಗ್ಗೆ ಮಾಡಿದ್ದು ಅಡುಗೆ ಸ್ವಲ್ಪ ಎಲ್ಲ ಥರದ ಅಡುಗೆ ಮಾಡೋದೈತಿ, ಇನ್ನು ಫುಲ್ಲು ಮಾಡೋದೈತಿ. ಸಾರು ಐತೆ ಅಷ್ಟೇ, ಸ್ವಲ್ಪ ಅನ್ನ ಐತಿ. ಬಿಸಿ ಬಿಸಿ ಚಟ್ನಿ ಮಾಡಿ ಒಂದು ಸ್ವಲ್ಪ ಅನ್ನ ಮಾಡಿ ಮುಗಿಸ್ಬೇಕು. ಸ್ನೇಹಿತರೆ, ನಾನು ಹೇಳಿದ್ದೆ ನಿಮ್ಗೆ ಸ್ಟಾರ್ಟಿಂಗ್ ಹೇಳಿದ್ದೆ, ಇವತ್ತೊಂದಿಷ್ಟು ಖುಷಿ ವಿಚಾರಗಳನ್ನು ಶೇರ್ ಮಾಡ್ಕೋತೀನಿ. ಅದಕ್ಕೆ ನಿಮ್ಮ ಏನೋ ಒಂದು ಹೊಸದು ನಾವು ಪ್ರಯತ್ನ ಪಡಾಕತ್ತೀವಿ, ಅದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತೇಳಿ ಕೇಳ್ಬೇಕಂತೇಳಿ ಅನಿಸಿ ಅದಕ್ಕೆ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಏನಪ್ಪ ಅಂದ್ರೆ, ಇದು ನಾವು ಯೂಟ್ಯೂಬ್ ವ್ಲಾಗ್ಸ್ ಎಲ್ಲ ಮಾಡ್ತೀವಲ್ರಿ, ಅದ್ರೊಳಗೆ ನಿಮಗೆಲ್ಲ ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲ ಕ್ರಿಯೇಟರ್ಸು ಮಾಡ್ತಾನೆ ಇರ್ತಾರೆ, ನೀವು ನೋಡ್ತಾನೆ ಇರ್ತೀರಿ, ಎಲ್ರಿಗೂ ಗೊತ್ತಿರೋ ವಿಷಯನೇ ಪ್ರಮೋಷನ್ ವಿಡಿಯೋ. ಇದು ನನಗೆ ನೀವು ನಂಬ್ತಿರೋ ಬಿಡ್ತಾರೋ ಎಷ್ಟು ಪ್ರಮೋಷನ್ ವಿಡಿಯೋ ಪ್ರಾಡಕ್ಟ್ಸ್ ಬಂದವಂದ್ರೆ ಮಾಡಿರಿ ಅಂತೇಳಿ. ನೋಡ್ರಿ, ಕ್ಯೂರ್ ಸ್ಕಿನ್ ಒಂದು ಒಟ್ಟ ಮಾಡೋಕೆ ಇದಾಗಲ್ಲ, ಅದಕ್ಕೆ ನೀವೇ ಹೇಳ್ರಿ ಮಾಡಬೇಕು ಬೇಡ ಅಂತೇಳಿ. ನೋಡ್ರಿ, ಇದು ಒಂದು ಸಲ ಬಂದಿತ್ತು, ಇದು ಒಂದು ಸರಿ, ಎರಡು ಸರಿ ಬಂದೈತಿ. ಇದು ಕ್ಯೂರ್ ಸ್ಕಿನ್ ಕಡೆಯಿಂದ ಎರಡು ಸರಿ ಬಂದೈತಿ, ಮಾಡಿರಿ ಅಂತೇಳಿ. ನಾನು ಅವ್ರ ಪ್ರಾಡಕ್ಟ್ ಕಳಿಸ್ತಾರೆ, ಅಲ್ಲಿವರೆಗೆ ಧೈರ್ಯ ಮಾಡ್ತೀನಿ ಹ್ಞೂ ಅಂತೇಳಿ. ಅವ್ರ ಪ್ರಾಡಕ್ಟ್ ಎಲ್ಲ ಕಳಿಸ್ತಾರೆ, ಆಮೇಲೆ ವಿಡಿಯೋ ಮಾಡೋಕೆ ಆಗೋದಿಲ್ಲ. ಹೆಂಗೆ ತೊಗೊಂತಾರೆ ಏನೋ ಈ ಥರ ಒಂಥರ ಏನೋ ಅನಿಸ್ತೈತಿ, ಮಾಡಬೇಕೋ ಬೇಡ ಅಂತೇಳಿ. ಹಾಗಾಗಿ ಒಂದು ರೀತಿಯಿಂದ ಹೇಳಿದ್ರೆ, ಒಂದು ರೀತಿಯಿಂದ ನೋಡ್ಬೇಕಂದ್ರೆ ಮಾಡ್ಬೇಕ್ರಿ. ನನ್ನ ಪ್ರಕಾರ ಒಂದು ಮನ್ಸು ಅನ್ಸತಿ ಮಾಡಂತವೆ, ಇನ್ನೊಂದು ಸರಿ ಹೇಳ್ತೈತಿ ಬೇಡ ಅದೆಲ್ಲ ಯಾಕೆ ಸುಮ್ಮನೆ ಅಂತೇಳಿ ಹಂಗೆ ಅನ್ನಿಸ್ತೈತಿ. ಅದಕ್ಕೆ ನೀವು ಕಮೆಂಟ್ ಮಾಡಿ ಹೇಳ್ರಿ ಏನು ಮಾಡ್ಬೇಕಂತೇಳಿ. ಇದು ಒಂದೇ ಅಲ್ಲ, ಕಂದ ಅಲ್ಲೇದೋ ತಂಬೋಗು ಕೆಳಗೈತಲ್ಲ ಅದು ಸ್ಪ್ರೇ, ಇಲ್ಲಿ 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 ನನಗೆ ಹಚ್ಕೋ ಹಚ್ಕೋ ಅಂತೀಯಲ್ಲ ನೀನು, ಅದು ಕೆಳಗೈತೆ. ಇವರಂತೂ ಅವು ಬಂದಾಗ ಅನ್ಬಾಕ್ಸಿಂಗ್ ಮಾಡ್ತಾರೆ, ಮಾಡಿ ಮಮ್ಮಿ ಇದು ಹಚ್ಕೋ, ಮಮ್ಮಿ ಇದು ಹಚ್ಕೋ ಅಂತೇಳಿ. ನಾನು ಏನೊಂದು ಏನು ಯೂಸ್ ಮಾಡ್ರಲ್ಲ, ಹಂಗೆ ಇಟ್ಟಿರ್ತೀನಿ. ಹಾಗಾಗಿ ತೋರಿಸ್ತೀನಿ ಅಷ್ಟು ಪ್ರಮೋಷನ್ಸ್.
Living in the delivery.
ನೋಡಿರಿ, ಇದಂತೂ ನಿಮ್ಗೆ ಗೊತ್ತೇ ಇರ್ತೈತಿ, ಈ ಥರ ಕಳಿಸ್ತಾರೆ ಪರ್ಪಲ್ನಾರ್ದು ಇದು. ಟಂಟಣ ಆಲ್ಪ್ಸ್ ಗುಡ್ನೆಸ್ ರೋಸ್ಮೆರಿ ವಾಟರ್ ಒಂದು ನೋಡ್ರಿ, ಅಲ್ಲಿ ಹೆಂಗೈತಿ ಹಂಗೈತಿ, ಫುಲ್ ಬಾಟಲ್ ಕಾಣತೈತಿ. ಅಲ್ಲಿ ಶೇಕ್ ಆಗತ್ತೆ ನೋಡ್ರಿ. ಒಂದು ನಾನು ಹಾಕೊಳ್ಳೋದಿಲ್ಲ, ಅವು ಅವ್ರು ಕೊಟ್ರೆ ಕಳಿಸ್ತಾರ, ನಾನು ಸುಮ್ಮನೆ ಇಡ್ತೀನಿ.
To the spray, Mama, to spray.
ಇದು ನೋಡ್ರಿ, ಆಲ್ಪ್ಸ್ ಗುಡ್ನೆಸ್ ರೋಸ್ಮೆರಿ ವಾಟರ್. ಇದನ್ನು ಅನ್ಸ್ಬೋದು ನೀವು ಯೂಸ್ ಮಾಡಿ ಏನು ರೀ ಒಂಚೂರು ಕಡಿಮೆ ಆಗೈತಲ್ಲ ಅಂತೇಳಿ. ಇದನ್ನ ನಮ್ಮ ಯಜಮಾನ್ರಿಗೆ ಹಾಕಿದ್ದೆ. ಅವ್ರಿಗೆ ಏನದು ಡ್ಯಾಂಡ್ರಫ್ ಭಾಳ ಐತ್ರಿ, ವರ್ಕ್ ಆಗೈತೆ, ನಿಜ ಹೇಳ್ಬೇಕಂದ್ರೆ ವರ್ಕ್ ಆಗೈತೆ ಅವ್ರಿಗೆ. ಅದು ನಾವು ರೆಗ್ಯುಲರ್ ಅದನ್ನು ನಮ್ಮ ರೂಟೀನ್ ಒಳಗೆ ಅಳವಡ್ಸ್ಕೊಳಲ್ಲ. ಸ್ಕಿನ್ ಕೇರ್ ಮಾಡ್ಕೊಂಡೆ, ಹೇರ್ ಕೇರ್ ಮಾಡ್ಕೊಂಡೆ, ಅದು ಯಾವುದನ್ನ ಅಳವಡ್ಸ್ಕೊಂಡ್ರಲ್ಲ ನಾವು. ಹಾಗಾಗಿ ನೆನಪಾಗೋದಿಲ್ಲ ನಮ್ಗೆ. ನಾವು ಮೂರೊತ್ತು ತಿಂದ್ವಿ ಉಂಡ್ವಿ, ನಮ್ದು ಒಂದು ಏನು ಕೆಲಸ ಹಿಡಿದ್ವಿ ಅದನ್ನ ಕೆಲಸ ಮಾಡಿದ್ವಿ, ಇಷ್ಟ ಇರ್ತೈತೆ ನಮ್ಮದು. ಇಂಥವೆಲ್ಲ ಟೈಮ ಸಿಗೋದಿಲ್ಲ ನಮ್ಗೆ, ನೆನಪು ಆಗೋದಿಲ್ಲ. ಅವು ಅಭ್ಯಾಸ ಇದ್ದವ್ರಿಗೆ ರೂಢ ಆಗಿರ್ತೈತೆ ರೀ, ನಮ್ಗೆ ಅದು ಅಭ್ಯಾಸನೇ ಇಲ್ಲ.
ಒಂದು ಕುಂಕುಮ ಹಚ್ಕೊಂಡು ಒಂದು ಡ್ರೆಸ್ ಹಾಕೊಂಡು ತಲೆ ಬಾಚ್ಕೊಂಡು ಬರೋದು ದೊಡ್ಡದಾಗಿರ್ತೈತಿ. ಇವನ್ನೆಲ್ಲ ಹಾಕೊಂಡು ಟೈಮ್ ಇರಲ್ಲ. ಒಂದೊಂದು ಸರಿ ಹಂಗೆ ಅನ್ಬೇಡ್ರಿ ಮತ್ತೆ ಅಲ್ಲೆಲ್ಲ ಹೋದ ಹಾಕೊಂಡಿದ್ದೆ ಅಂತೇಳಿ. ಒಂದೊಂದು ಕೆಲವೊಂದು ಟೈಮ್ ಮಾಡ್ಕೊಳಬೇಕಾಕೈತಿ ಮೇಕಪ್, ಅವಾಗ ಮಾಡ್ಕೊಂಡಿರ್ತೀನಿ.
Mummy, water bottle.
ಹಂಗಂತ ದಿನವಿಡೀ ಮಾಡೋಕೆ ಅಷ್ಟು ಇದು ಇರೋದಿಲ್ಲ. ಇಲ್ಲ ನೋಡ್ರಿ, ಇದೇನು ಹೇಳ್ರಿ ಗೊತ್ತಿರ್ತ ನೀವು, ಆಲ್ಮೋಸ್ಟ್ ಎಲ್ಲರೂ ಎಲ್ಲ ಕ್ರಿಯೇಟರ್ಸ್ ಮಾಡಿರ್ತಾರೆ. ಇದು Alps Goodness flax seed gel.
ಇನ್ನೊಂದು ಐತಿ.
Full ಹಂಗೆ ಐತಿ ಬಾಟಲ್, ಎರಡು ಐತ್ರಿ ಇದು ನೋಡ್ರಿ, ಎರಡು ಇನ್ನು ಓಪನ್ ಮಾಡಿದ್ರೆ ಸೀಲು ಓಪನ್ ಆಗಿಲ್ಲ ಅವು, ಹಾಗೆ ಅದು ಹಾಳೆ ಅಲ್ಲೇ ಡಸ್ಟ್ ಕೂಡಾಕತೈತಿ.
ಮಮ್ಮಿ, my nail polish ಐತಿ.
ಓ ಹಾಂ, ಆಲ್ ಇನ್ವೈ ಬಿ ನೇಲ್ ಪಾಲಿಷ್. ಇನ್ನೂ ಒಂದು ಐತ್ರಿ, ಇನ್ನೊಂದು ಎಲ್ಲೋ ಇಟ್ಟಿನಿ ಅದನ್ನು. ಇದು strobe cream, foundation strobe cream, ಅದು ಒಂದು ಸಲ ಬಂದೈತಿ. ಇದು ಒಂದು, ಇವು ಒಂದು ಸಲ ಬಂದವು. ಇದು ಆಲ್ಪ್ಸ್ ಗುಡ್ನೆಸ್ ರೋಸ್ಮೆರಿ ವಾಟರ್, ಮತ್ತು ಇನ್ನೊಂದು ಅದು ರೈಸ್, ಇದು fermented rice water, fermented rice water. ಇದು ಇವೆರಡು ಒಂದು ಸರಿ, ಇದು ಒಂದು ಸರಿ. ಆಮೇಲೆ ಫೌಂಡೇಶನ್ ಅದು ಏನಾದರೂ ಮುಖಕ್ಕೆ ಹಚ್ಚೋ ಕ್ರೀಮು, ಲಿಪ್ಸ್ಟಿಕ್ ಅದು ಒಂದು ಸರಿ ಬಂದವು. ಆಮೇಲೆ ಇದು ಎರಡು ಸರಿ ಬಂದೈತಿ ಪ್ಯೂರ್ ಸ್ಕಿನ್ನರ್ದು. ಒಂದನ್ನು ಒಂದು ಮಾಡಿಲ್ಲ, ಅವು ಹಂಗೆ ಅದ ನಮ್ಮ ಮನೆಯವ್ರ ಡಬ್ಬಿಗಳು. ಯಜಮಾನ್ರು ಬೈತಾರೆ ಅವ್ನು ಸುಮ್ಮನೆ ಯಾಕೆ ತರ್ಸ್ಕೊಂತಿ, ಅವ್ರು ಪಾಪ ಬೇರೆಯವ್ರಿಗೆ ಇದು ಮಾಡ್ತಾರೆ, ಹ್ಞೂ ಅಂತ ತರ್ಸಬೇಕಾಕ ಅಂತೇಳಿ. ಪರ್ಪಲ್ಲರು ಇಷ್ಟೊಂದು ಅವಕಾಶ ಬಂದವು, ಮನ ಉಪಯೋಗ್ಸೋಣಕತ್ತಿಲ್ಲ. ಹಾಗಾಗಿ ನನಗೆ ಅನ್ಸೈತಿ ಈ ಸರಿ ಮಾಡಬೇಕು ಅಂತೇಳಿ. ಯಾಕಂದ್ರೆ ಪ್ರತಿಯೊಂದು ಅದರಿಂದನೂ ಅದು ಒಂದು ಒಪ್ಕೊಂಡ್ರೆ ನಾವು ಎಷ್ಟು ಅದ್ರೊಳಗೆ ಎಷ್ಟೆಲ್ಲ ಕಲಿತೀವಿ ಗೊತ್ತು ರೀ. ಭಾಳ ಅಂದ್ರೆ ಭಾಳ ಐತೆ ಅದ್ರ ಪ್ರೊಸೀಜರ್, ಅವೆಲ್ಲ ಭಾಳ ಅಂದ್ರೆ ಭಾಳ ಇರ್ತಾವೆ. ಯಾರು ಹೇಳಲ್ಲ, ಯಾವ ಕ್ರಿಯೇಟರ್ಸು ಅವರು ಪೇಯ್ಡ್ ಪ್ರಮೋಷನ್ ವಿಡಿಯೋ ಮಾಡಿರ್ತಾರೆ, ಹೇಳಿರಲ್ಲ. ನಾನು ಇನ್ನು ಮಾಡೋಕೆ ಮಾಡಿಲ್ಲ, ಹಂಗಾಗಿ ನಿಮ್ಮ ಜೊತೆಗೆ ಇದೆಲ್ಲ ಹೇಳ್ಕೊಳಕತ್ತೀನಿ. ಏನು ತಪ್ಪಲ್ಲ ರೀ, ನೀವು ನೋಡೋದ್ರಿಂದ ಎಲ್ಲ ಇದು ಬರ್ತಿರ್ತೈತಿ. ನೀವು ಬೈ ಮಾಡೋದ್ರಿಂದ ನಮಗೂ ಬೆನಿಫಿಟ್ ಅವ್ರಿಗೂ ಬೆನಿಫಿಟ್ ಇರ್ತೈತಿ ಮಾಡಿದವ್ರಿಗೆ.
ಮಮ್ಮಿ, ಇದೇನು ಅಕ್ಕಿಲ್ ಇರ್ತಾವ?
ನಾನು ಹೇಳಕತ್ತಿಲ್ಲ.
ಅಕ್ಕಿಲ್ ಇರ್ತಾವ.
ಅಕ್ಕಿಲ್ಲೇ ನೀರದು, ಅಕ್ಕಿ ನೀರದು ಮಾಡಿರ್ತಾರೆ. ಹಾಗಾಗಿ ನಿಮ್ಮ ಜೊತೆ ಹೇಳೋದ್ರಿಂದ ಏನು ತಪ್ಪಲ್ಲ. ಹಾಗಾಗಿ ಶೇರ್ ಮಾಡ್ಕೊಳತ್ತೀನಿ. ಹೆಂಗೆ ಅನಿಸ್ತೈತಿ ಕಮೆಂಟ್ ಮಾಡಿ ಹೇಳ್ರಿ, ಮಾಡಿರಿ ಅಂದ್ರೆ ನಾವು ಟ್ರೈ ಮಾಡುವ. ಮಾಡ್ಬೇಕನ್ನೋ ಯೋಚನೆ ಅಂತ ಐತ್ರಿ. 90% ಧೈರ್ಯ ಮಾಡೀನಿ, ಸರಿ ಮಾಡೇ ಮಾಡ್ತೀನಿ ಅಂತೇಳಿ. ನೋಡೋಣ, ಕಲಿಬೇಕ್ರಿ ಎಲ್ಲದನ್ನು, ತಪ್ಪಲ್ಲ. ಎಂತೆಂಥವ್ರೋ ಕೋಟಿ ಕೋಟಿ ಆಸ್ತಿ ಲಕ್ಷಗಟ್ಟಲೆ ಇದ್ದವ್ರು ಎಲ್ಲರೂ ಮಾಡ್ತಾರೆ. ಇನ್ನು ನಾವು ಅದು ತಿಂದೆ ಉಣ್ವೆ ಅಂತೇಳಿ ನಮ್ಮದು ದುಡಿಮೆ ಅಷ್ಟು ಮಟ್ಟಿಗೆ ನಾವು ನಮ್ಮ ಮಿಡ್ಲ್ ಕ್ಲಾಸ್ ಲೈಫ್ ಇರುವಾಗ ನಾವು ಯಾಕೆ ಅಂಥವರೇ ಎಲ್ಲರೂ ಮಾಡುವಾಗ ನಾವು ಯಾಕೆ ಮಾಡಬಾರ್ದು, ಎದಕ್ಕೆ ಹೆಲ್ಪ್ ಆಗುತ್ತಲ್ಲ, ಅಟ್ಲೀಸ್ಟ್ ಮಕ್ಳು ಸ್ಕೂಲಿಗೆ ಆಗುತ್ತಲ್ಲ ಅನ್ನೋ ಒಂದು ಯೋಚನೆ ಒಂದು ಸರಿ ಅನ್ನಿಸ್ತೈತಿ. ಒಂದೊಂದು ಸರಿ ಯಪ್ಪ ಬೇಡ, ಯಾರ್ಯಾರಿಗೆ ಏನೇನಾಗುತ್ತೇನೋ, ನಾವು ಹೇಳಿದ ಮತ್ತೆ ಅವ್ರು ತೊಗೋಬೇಕು, ಅವ್ರು ಹಾಕ್ಕೋಬೇಕು, ಏನಾಗುತ್ತೇನೋ ಅಂತ ಒಂದು ಸರಿ ಒಂದು ಮನ್ಸು ಹೇಳ್ತೈತಿ ಭಯ. ಹಾಗಾಗಿ ಆದರೂ ಈ ಸರಿ ಏನೋ ಒಂಥರ ಅಟ್ಲೀಸ್ಟ್ ಒಂದು ಸರಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ತಪ್ಪಲ್ಲಲ್ಲ, ಟ್ರೈ ಮಾಡೋಣ ಅಂತ ಅನ್ಸೈತಿ. ಈ ಸರಿ ಮಾಡೋಣ ಅಂತ ನಿರ್ಧಾರ ಮಾಡೀನಿ ರೀ. ನೋಡೋಣ ಹೆಂಗೆ ಬರುತ್ತಂತ ನೀವು ನೋಡಿರಿ. ಇನ್ನೊಂದು ಏನು ಹೇಳಾಗ್ತಿದೆ ಮರ್ತು ಹೋತು.
ಆದ್ರೆ ಇವು ವರ್ಕ್ ಅಂತ ಆಗ್ಯಾವ್ರಿ ಇದ್ರಾಗ. ನಮ್ಮ ಯಜಮಾನ್ರಿಗೆ ನಾ ಹೇಳಿದ್ನಲ್ಲ, ಇದು ವರ್ಕ್ ಆಗೈತಿ. ಇದು ಭಾಳ ಕ್ರಿಯೇಟರ್ಸ್ ಮಾಡೋದು ನೋಡಿರ್ತಾರೆ ನೀವು, ಚಲೋ ಐತ್ರಿ ಇದು. ಡ್ಯಾಂಡ್ರಫು, ಹೇರ್ ಫಾಲ್, ಆಮೇಲೆ ಹೊಸ ಕೂದಲು ಬೆಳಿತಾವೆ. ಅದಕ್ಕೆ ನಾ ಹಚ್ಕೋಬೇಕು ಹಂಗೆ ನೋಡಿ. ನಂಗೆ ಭಾಳ ಅಂದ್ರೆ ಭಾಳ ಯೂಸ್ ಐತಿ. ಹಚ್ಚಲ್ಲ ನಾನು ತಲೆಗೆ ಎಣ್ಣೆ ಹಚ್ಕೊಳಕ್ಕೆ ಟೈಮ್ ಇರಲ್ಲ ನಂಗೆ. ಒಂದು ದಿನ ಬಿಟ್ಟು ಒಂದು ವಾರದಾಗ 2 ಸಲ ಎಣ್ಣೆ ಹಚ್ತೀನಿ ಅಷ್ಟೆ. ಒಂದೊಂದು ಸರಿ ಅದು ಹಚ್ಚಿರಲ್ಲ. ಇದಂತೂ ಓಪನ್ ಆಗಿಲ್ಲ. ಫೇಸ್ ಗ್ಲೋ ಬರಕಂತ್ರಿ ಇದು. ಎಲ್ಲ ತಿಳ್ಕೊಂಡ್ಮೇಲೆ ಒಂದು ವಿಡಿಯೋ ಮಾಡ್ತೀನಿ ಅಲ್ರಿ, ಅದ್ರ ಡೀಟೇಲ್ಸ್ ಹೇಳ್ತೀನಿ. ಇದು ಎಷ್ಟು ಮಟ್ಟಿಗೆ ಸರಿಯಾ ತಪ್ಪೋ ಗೊತ್ತಿಲ್ಲ, ಯಾರೇ ಇಷ್ಟು ಬಿಚ್ಚಿ ಹೇಳಿರಲ್ಲ ಪಾಪ. ನಾನು ಹೇಳಾಕತ್ತೀನಿ, ಏನು ತಪ್ಪಲ್ಲ ಅಂತ ನನಗೆ ಅನ್ನಿಸ್ತೈತ್ರಿ. ಯಾಕಂದ್ರೆ ಎಲ್ಲ ನೀವು ನೋಡ್ತೀರಿ, ನೀವು ತಗೊಳ್ಳೋದ್ರಿಂದ ಎಲ್ರಿಗೂ ಹೆಲ್ಪ್ ಇರ್ತೈತಿ. ಹಂಗಾಗಿ ನಿಮ್ಗೆ ಹೇಳೋದ್ರಿಂದ ತಪ್ಪಲ್ಲ ಅಂತ ನನ್ನ ಅಭಿಪ್ರಾಯ, ಸ್ವಂತ ಅಭಿಪ್ರಾಯ ಅದು. ಅಷ್ಟೇ ಸ್ನೇಹಿತರೆ, ನೋಡೋಣ ಏನೇನು ಆಕೈತೆ ಅಂತೇಳಿ. ಎಷ್ಟು ಅಷ್ಟು ಹಾಕೊಂಡು ಇಷ್ಟು ಹಾಕೊಂಡದ ನೋಡಿರಿ. ಅಲ್ಲಿ ಇದೈತ್ರಿ ಇನ್ನೊಂದು, ಯಾವ ಕ್ರೀಮ್ ಅದು, ಫೌಂಡೇಶನ್, ಆಮೇಲೆ ಇನ್ನೊಂದು ಯಾವುದು ಸ್ಟ್ರೋಬ್ ಕ್ರೀಮ್, ಅವೆರಡು ಅದ ರೀ. ಇಷ್ಟ ಸ್ನೇಹಿತರೆ, ಇದೇ ವಿಷಯ. ಆಮೇಲೆ ಹಾಂ ಅದನ್ನ ಹೇಳಕತ್ತಿದ್ದೆ, ಇವರು ನಮ್ಗೆ ಪ್ರಮೋಷನ್ ಮಾಡ್ರಿ ಅಂತ ಬರೋಕ್ಕೂ ಕೂಡ ಅಷ್ಟು ಈಸಿ ಇರೋದಿಲ್ಲ. ನಾವು ಅಷ್ಟು ಕಷ್ಟಪಟ್ಟು ವೀಡಿಯೋಸ್ ಎಲ್ಲ ಮಾಡ್ತಿರ್ತೀವಿ. ನಾವು ಅವ್ರಿಗೆ ಇವ್ರ ಕಣ್ಣಿಂದ ಮಾಡಿಸ್ಬೋದು, ಇವರಿಗೆ ಈ ಥರ ಪ್ರಮೋಷನ್ ವೀಡಿಯೋ ಮಾಡೋಕೆ ಇವ್ರಿಗೆ ಎಬಿಲಿಟಿ ಐತಿ ಅಂತೇಳಿ ಅವ್ರಿಗೆ ಅನ್ಸಿದ್ರೆ ಮಾತ್ರ ಕೊಡ್ತಾರೆ. ಇಲ್ಲ ಸುಮ್ಮ ಸುಮ್ಮನೆ ಅವರು ಕಣ್ ಕಣ್ ಕ್ರಿಯೇಟರ್ಸ್ಗೆಲ್ಲ ತಗೋರಿ ಮಾಡಿರಿ ಅಂತ ಕೊಡೋದಿಲ್ಲ. ನಿಮಗೆಲ್ಲ ಗೊತ್ತೈತಿ. ಅವ್ರದ್ದೇ ಆದ ಒಂದಿಷ್ಟು ಇವು ಇರ್ತಾವೆ ರೀ, ಚಾಯ್ಸ್ ಮಾಡ್ತಾರೆ ಅವರು, ಚಾನಲ್ ಲಿಸ್ಟ್ ಮಾಡ್ಕೋತಾರೆ, ಇವ್ರಿಗಿದು ಮಾಡಿಸ್ಬೋದೋ ಇಲ್ಲ ಅಂತೇಳಿ ಅವ್ರು ಮೀಟಿಂಗ್ ಮಾಡಿ ಹಂಗೆ ಹಿಂಗೆ ಅಂತ ಅವು ದೊಡ್ಡ ಪ್ರೊಸೀಜರ್ ಅದಾವು. ನಂಗೆ ಈಗ ತಿಳಿಯಾಕತ್ತೈತಿ. ಹಂಗಾಗಿ ಕಷ್ಟಪಟ್ಟರೆ ಬರ್ತಾವೆ ರೀ ಇವು, ಆದ್ರೆ ಹಂಗೆ ಸುಮ್ಮನೆ ಬರೋದಿಲ್ಲ. ಹೋಗಿ ಯಾರಿಗೂ ಮಾಡ್ರಿ ಅಂತ ಬರಲ್ಲ ಯಾರಾದರೂ. ಅವು ಎಷ್ಟು ಕಾಸ್ಟ್ಲಿ ಕಾಸ್ಟ್ಲಿ ಇರ್ತಾವೆ ರೀ ಇವೆಲ್ಲ. ಇದು ಅಂತೂ ಹತ್ತತ್ರ ನನಗೆ ಮೋಸ್ಟ್ಲಿ ಇದು ಒಳಗದ ಇವೆಲ್ಲ ನೋಡ್ರಿ, ಅಲ್ಲೇ ಡಸ್ಟ್ ಧೂಳು ಹಿಡ್ಯಾಕತ್ತಾವ.
ಎಲ್ಲಿ?
ಇವು 2000 ರೂಪಾಯ್ದು ಐತ್ರಿ ಇದು. ಇದು 2000 ರೂಪಾಯ್ದು ಐತಿ ಒಂದು ಸರಿ ಕಳ್ಸಿದ್ದು. ಇದು 2200 ರೂಪಾಯ್ದು ಐತಿ ಇನ್ನೊಂದು ಸರಿ ಕಳ್ಸಿದ್ದು. ಅವಂತೂ ಇವು ಲೆಕ್ಕನ ಮಾಡಕ್ಕೆ ಹೋಗಿಲ್ಲ. ಇವು ಭಾಳ ಬಂದವು ರೀ, ಪರ್ಪಲ್ನವ್ರು ಭಾಳ ಬಂದವು. ಹಂಗಾಗಿ ಅದ್ರದ್ದು ನಮ್ಮ ಶ್ರಮ ಇರ್ತಾರೆ, ಅದನ್ನು ಪಡ್ಕೋಬೇಕಂದ್ರೆ ಸುಮ್ಮನೆ ಬರೋದಿಲ್ಲ. ಪದೇ ಪದೇ ಹೇಳ್ದಂಗೆ ಆಗುತ್ತೆ. ನಮ್ಮ ಎಫೆಕ್ಟ್ ಹೆಂಗಿರುತ್ತೆ ಇರುತ್ತೋ, ಆಮೇಲೆ ನಾವು ಜನಗಳಿಗೆ ಹೆಂಗೆ ರೀಚ್ ಅದೀವೋ, ಆಮೇಲೆ ಇವು ಅವ್ರಿಗೆ ಅದು ಮಾಡೋಕೆ ಹೆಂಗೆ ಹೇಳ್ಬೋದು, ನನ್ನ ಕಡೆ ಜಾಸ್ತಿ ಪದಗಳು ಬರಾಕತ್ತಿಲ್ಲ ರೀ ಹೇಳಕ್ಕೆ. ಒಟ್ಟಿನಲ್ಲಿ ಆ ಥರ ನೋಡಿಬಿಟ್ಟು ಕಳಿಸ್ತಾರೆ ಅವ್ರು, ಸುಮ್ಮ ಸುಮ್ಮನೆ ಸೆಲೆಕ್ಟ್ ಮಾಡಲ್ಲ ಎಲ್ರಿಗೂ ಮಾಡೋಕೆ. ಪ್ರಮೋಷನ್ ವಿಡಿಯೋ ಈ ರೀತಿ ಐತಿ. ನನಗೆ ದೇವ್ರೇನೋ ನಂಗೆ ಹಂಗೆ ಅನಿಸ್ತೈತಿ ಒಂದೊಂದು ಸರಿ, ದೇವ್ರು ಒಂದರಿಂದ ಕಡಿಮೆ ಮಾಡಿದ್ರು ಇನ್ನೊಂದರಿಂದ ಏನೋ ಒಂದು ಕೊಡೋಕೆ ಪ್ರಯತ್ನ ಪಡಾತ್ನಲ್ಲ, ಅದ್ನ್ಯಾಕೆ ನಾವು ಉಪಯೋಗಿಸ್ಕೊಳಲ್ಲ ಅಂತ ಅನಿಸ್ತೈತಿ.
ಖರೆ ರೀ. ಯಾಕಂದ್ರೆ ನಂಗೆ ಯೂಟ್ಯೂಬಿನ ನೀವೆಲ್ಲ ನೋಡ್ರಿ, ನಡುವೆ ಈಗ 1.5-2 ತಿಂಗಳಿಂದ ಎಷ್ಟು ವ್ಯೂ ಡೌನ್ ಅದಾವ ಅಂತೇಳಿ. ಅಂಥ ವ್ಯೂ ಡೌನ್ ಒಳಗೆ ನನಗೆ ಈ ಥರ ಅವಕಾಶ ಬರುತ್ತೆ ನಂಗೆ ಅದ ನಂಬಕ್ಕಾಗೋಲ್ಲ. ಅವಾಗೆಲ್ಲ ವ್ಯೂ ಫುಲ್ ಹೈ ಇದ್ದಾಗೆಲ್ಲ ಒಂದು ಬಂದಿಲ್ಲ ನನಗೆ ಅವಾಗ. ಈಗ ವ್ಯೂ ಡೌನ್ ಇದ್ದಾಗ ನಂಗೆ ಈ ಥರ ಅವಕಾಶ ಬರತ್ತವು, ಅದು ಗೊತ್ತಿಲ್ಲ. ಹಂಗೆ ಅದೆಲ್ಲ ನೋಡಿದ್ರೆ ಮೋಸ್ಟ್ಲಿ ದೇವರ ಒಂದರಿಂದ ಕಡಿಮೆ ಮಾಡಿದರು ಇಲ್ಲ ಕಿತ್ಕೊಂಡ್ರು ಇನ್ನೊಂದರಿಂದ ಕೊಡೋಕೆ ಕತ್ತನಲ್ಲ ಅಂತೇಳಿ ಆ ಥರ ಪಾಸಿಟಿವ್ ತೊಗೋಬೇಕಂತ ಅನ್ನಿಸ್ತೈತಿ. ಈ ಥರ ಐತ್ರಿ, ನೋಡೋಣ ಏನೇನಾಗತ್ತೆ ಅಂತೇಳಿ. ನಾನಂತೂ ನನ್ನ ಓನ್ ಮನಸ್ಸಿನಾಗ ಏನೈತೆ ಎಲ್ಲ ಒದ್ರಿಬಿಟ್ಟೀನಿ. ಯಾರ್ಯಾರು ಹೆಂಗೆ ತೊಗೊಂತೀರೋ ಗೊತ್ತಿಲ್ಲ, ನಿಮ್ಗೆ ಏನು ಅನ್ಸುತ್ತೋ ಅದನ್ನ ಕಮೆಂಟ್ ಮಾಡಿ ಹೇಳ್ರಿ ಅಷ್ಟೇ. ದಯವಿಟ್ಟು ಯಾರೂ ಬೇರೆ ಬೇರೆ ಏನೋ ತಿಳ್ಕೊಳ್ಕೊಬೇಡ್ರಿ, ನಾ ಇರೋದನ್ನು ಹೇಳ್ಕೊಂಡೀನಿ. ನನಗೆ ಬರಾಕ್ತೇವು ಮಾಡ್ಬೇಕಂತ ಅಂದ್ಕೊಂಡೀನಿ. ಈ ರೀತಿ ಎಲ್ಲ ಐತೆ ನೋಡ್ರಿ. ಅದರಿಂದ ಅದಕ್ಕೆ ಕಷ್ಟಪಡ್ಬೇಕು. ಆದರೂ ಮತ್ತೆ ಹೇಳ್ತೀನಿ ರೀ, ಒಂದು ಏನಾರು ಮಾಡೀನಿ ಅಂದ್ರೆ ಅದ್ರ ನಂತರ ಏನಿರುತ್ತೆ ಅದನ್ನೇ ಶೇರ್ ಮಾಡೋದು ನಿಮ್ಮ ಜೊತೆಗೆ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇದೇ ವಿಷಯ ನಿಮ್ಮ ಜೊತೆ ಹೇಳ್ಬೇಕು ಬೇಗ ಹೇಳ್ಬೇಕು ಅಂದ್ಕೊಂಡಿದ್ದು. ಯಜಮಾನ್ರು ಪಾಪ ಅವ್ರಿಗೆಲ್ಲ ಹೇಳು ಹೇಳು ಅವ್ರಿಗೆ ಒಮ್ಮೆ ತೋರ್ಸೋನ ತಂದು ತಂದು ಇಟ್ಕೊಂಡು ತರ್ಸಿ ತರ್ಸಿ ಇಟ್ಕೊಂಡೆಲ್ಲ ಅವನ ಹ್ಞೂ ಹ್ಞೂ ಅಂದ ಅಂತ ಅಂದರು. ಅಷ್ಟೇ ಸ್ನೇಹಿತರೆ. ಓಕೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ.
Tata bye bye, ನಮಸ್ತಾವ, bye.